ಪ್ಯಾಪಿರಸ್ ಅನ್ನುವ ನೈಲ್ ನದಿ ತೀರದಲ್ಲಿ, ನದಿ ದಂಡೆಯಲ್ಲಿ ಬೆಳೆಯುವಂತಹ ಒಂದು ಹುಲ್ಲಿನ ಜಾತಿ ಅದು. ಆ ಪ್ಯಾಪಿರಸ್ ದಂಟು, ಒಣಗಿರುವ ದಂಟೇನಿದೆಯಲ್ಲ, ಅದನ್ನು ಗರ್ಭಕೋಶ ಗರ್ಭ ಕೊರಳೊಳಗೆ ಹಾಕಿ ಅದು ಒಳಗಡೆ ಹಾಕಿದ ಕೂಡಲೇ ಅದು ಒಳಗಿನ ನೀರನ್ನು ಹೀರ್ಕೊಂಡು ಅಗಲಾಗಿ ಹಿಗ್ಗಿ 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 ಗರ್ಭಕೊರಳನ್ನು ಅಗಲ ಮಾಡಿ Abortion ಆಗೋ ಹಂಗೆ ಮಾಡ್ತಿತ್ತಂತೆ. ಇವತ್ತೂ ಸಹ ಇಷ್ಟು ಮುಂದುವರೆದಿರುವ 2025ನೇ ಇಸ್ವಿಯಲ್ಲೂ ನನಗೆ ಈ ಮಗು ಬೇಡ ಅಂತ ಹೇಳಿ ಆ ಗರ್ಭಪಾತವನ್ನು ಮಾಡಿಸೋದಿದೆಯಲ್ಲ, ಅದನ್ನು ಒಂದು ನೈತಿಕ ದೃಷ್ಟಿಯಿಂದ, ಧಾರ್ಮಿಕ ದೃಷ್ಟಿಯಿಂದ, ಭಾವುಕ ದೃಷ್ಟಿಯಿಂದ ನೋಡೋದಿದೆಯಲ್ಲ, ಅದು ಇವತ್ತಿಗೂ ಮುಂದುವರೆದಿದೆ. ಗರ್ಭಪಾತದ ಅವಕಾಶವನ್ನು ಫ್ಯಾಮಿಲಿ ಪ್ಲ್ಯಾನಿಂಗಿಗೋಸ್ಕರ ಮತ್ತು ಪ್ರಜನನ ಹಕ್ಕುಗಳಿಗೋಸ್ಕರ ಅಂತ ಕೊಟ್ಟಿದ್ದು. ಒಂದು ಘನತೆಯ ಬದುಕನ್ನು, ಒಂದು ಒಳ್ಳೆಯ ಅವಕಾಶವನ್ನು, ಉತ್ತಮ ನೆಲ, ನೀರು, ಉದ್ಯೋಗ, ಶಿಕ್ಷಣ ಅದು ಏನನ್ನೂ ಕೊಡೋಕ್ಕಾಗದೇ ಇರುವಾಗ ಸುಮ್ಮನೆ ಒಂದಾದ್ಮೇಲೆ ಒಂದು ಮಕ್ಕಳನ್ನು ಹೆರ್ತಾ ಹೋಗೋದ್ರಲ್ಲಿ ಏನು ಅರ್ಥ ಇದೆ? ಎಲ್ಲ ಕೇಳುಗರಿಗೂ ನೋಡುವವರಿಗೂ ಡಾಕ್ಟರ್ HS Anupama ಅವಳಿಂದ ನಲ್ಮೆಯ ನಮಸ್ಕಾರ. ನಾವು ಹಲವಾರು ವಿಚಾರಗಳನ್ನು ಕಳೆದ ಎಪಿಸೋಡ್ಗಳಲ್ಲೆಲ್ಲ ನೋಡ್ತಾ ಬಂದ್ವಿ. ಗರ್ಭ ಧರಿಸೋದು, ಹೆರಿಗೆ, ಸಿಸೇರಿಯನ್ ಸೆಕ್ಷನ್ನು, ಕುಟುಂಬ ಯೋಜನೆ ಅದನ್ನೆಲ್ಲ ನೋಡ್ತಾ ಬಂದ್ವಿ. ಇದಕ್ಕೆ ಸಂಬಂಧಿಸಿದಂಥ ಇನ್ನೊಂದು ತುಂಬ ಮುಖ್ಯವಾದ ವಿಷಯ ಯಾವುದಪ್ಪ ಅಂತಂದರೆ, ಮತ್ತು ಅದನ್ನು ಹೇಳ್ಕೊಳ್ಳೋಕ್ಕೆ ಇವತ್ತಿಗೂ ಸಂಕೋಚ ಪಡುವಂಥ, ಆದರೆ ತುಂಬ ರಿಸ್ಕಿಯಾಗಿ ಏನೇನೋ ಮಾಡೋಕ್ಕೆ ಹೋಗುವಂಥ ಒಂದು ವಿಷಯ ಯಾವುದಪ್ಪ ಅಂತಂದರೆ ಗರ್ಭಪಾತ. ಇದು ಸಹ ರಿಪ್ರೊಡಕ್ಟಿವ್ ರೈಟ್ಸ್ ಅಥವಾ ಪ್ರಜನನ ಹಕ್ಕುಗಳು ಅಂತ ನಾವೇನು ಕರಿತೀವೋ ಅದರಲ್ಲೇ ಬರೋದ್ರಿಂದ ಇದ್ರ ಬಗ್ಗೆ ಕೂಡ ಕೆಲವೊಂದು ವಿಚಾರನ ನಾವು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ. ಮುಂಚಿನ ತಲೆಮಾರುಗಳಲ್ಲಿ ಎಷ್ಟೋ ಜನ ತಮಗೆ ಬೇಡದ ಗರ್ಭವನ್ನು ಬೇರೆ ಬೇರೆ ರೀತಿಯಿಂದ ಗರ್ಭಪಾತ ಮಾಡೋಕ್ಕೆ ಹೋಗಿ ತಮ್ಮ ಜೀವವನ್ನು ತೆತ್ಕೊಂಡಿರುವ ಸಾಕಷ್ಟು ದಾಖಲೆಗಳು, ಉಲ್ಲೇಖಗಳು ಅಥವಾ ಘಟನೆಗಳು ನಡೆದಿದ್ದಾವೆ ಅಂತ ಹೇಳ್ಬೋದು. 1, 2, 3, 4 ಎಲ್ಲ ಆದಮೇಲೆ ಒಂದಾದಮೇಲೆ ಒಂದು ಹೆರ್ತಾ ಹೋಗೋದು. ಮತ್ತು ಕೆಲವು ಸಲ ಬೇಡದಿರುವಂತಹ ತಾಯ್ತನ, ಅಂದರೆ ವಿವಾಹ ಬಾಹಿರವಾಗಿ ಅಥವಾ ವಿಧವೆ ಗರ್ಭಿಣಿಯಾಗಿರುವಾಗ ಅಥವಾ ಕೆಲವು ಸಲ ಸೆಕ್ಸ್ ವರ್ಕ್ ಯಾರು ಮಾಡ್ತಾಯಿದ್ರು ಅವರು ಗರ್ಭಿಣಿಯಾಗಿರುವಾಗ ತನಗೆ ಮಕ್ಕಳು ಬೇಡ ಅಂತ ಗರ್ಭಪಾತಕ್ಕೆ ಬೇರೆ ಬೇರೆ ದಾರಿಗಳನ್ನು ಬಳಸ್ತಾ ಇದ್ದಿದ್ದನ್ನು ನಾವು ಓದಿದ್ದೀವಿ ಅಥವಾ ಕೇಳಿದ್ದೀವಿ. ಕಾದಿರುವ ಮರಳಿನ ಮೇಲೆ ಗರ್ಭಿಣಿನ ದಬ್ಬಾಕಿ ಮಲಗಿಸೋದು, ಅಥವಾ ಕಾದಿರುವ ಕರಟ ಇರುತ್ತಲ್ಲ, ಬಿಸಿ ಕರಟ, ಆ ಕರಟದ ಮೇಲೆ ಗರ್ಭಿಣಿ ಹೊಟ್ಟೆ ಬರೋ ಹಾಗೆ ಮಲಗಿಸೋದು, ತುಂಬ ಬಿಸಿ ನೀರನ್ನು ತಗೊಂಡು ತಗೊಂಡು ಗರ್ಭಿಣಿ ಹೊಟ್ಟೆ ಮೇಲೆ ಉಗ್ಗದು, ಮತ್ತು ಏನೇನೋ ಲೈಟ್ ವಿಷಗಳನ್ನು, ವಿಷಕಾರಕ ವಸ್ತುಗಳನ್ನು, ಮತ್ತು ಯಾವುದನ್ನು ನಾವು ತಿನ್ನಬಾರ್ದು ಅಂತೀವೋ ಅಂಥದ್ದು ಏನೇನನ್ನೋ ಮಿಕ್ಸ್ ಮಾಡ್ಕೊಂಡು ತಿನ್ನುವಂಥದ್ದು, ಹೀಗೆ ಒಂದಲ್ಲ ಎರಡಲ್ಲ ನಾನಾ ರೀತಿಗಳಲ್ಲಿ ಹೆಂಗಾದರೂ ಮಾಡಿ ನಮಗೆ ಬ್ಯಾಡದೇ ಇರುವಂತಹ ಗರ್ಭನ ಹೊರಗೆ ಹಾಕಲಿಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದಿದ್ದನ್ನು ನಾವು ನೋಡ್ಬೋದು, ಅಥವಾ ಇತಿಹಾಸನೂ ಕೂಡ ಇದೆಲ್ಲದನ್ನು ದಾಖಲಿಸಿದೆ. ಆದರೆ ಇದನ್ನೆಲ್ಲ ಮಾಡಿ ಮಾಡಿ ಕೊನೆಗೆ ಕರಟದ ಮೇಲೆ, ಕಾದ ಮರಳಿನ ಮೇಲೆ ಅಥವಾ ಬಿಸಿ ನೀರು ಉಗ್ಗಿ ಉಗ್ಗಿ ಹೊಟ್ಟೆ ಚರ್ಮನೆಲ್ಲ ಸುಟ್ಕೊಂಡಿರುವಂತಹ ಗರ್ಭಿಣಿ ಸೆಪ್ಸಿಸ್ ಆಗಿ ಸತ್ತೋಗ್ತಿದ್ಲು. ಆಮೇಲೆ ಇನ್ನೂ ಕೆಲವು ಸ್ಟಿಕ್ಗಳನ್ನು, Abortion ಸ್ಟಿಕ್ಗಳನ್ನು, ಅದು ಈಜಿಪ್ಟಿನಲ್ಲೂ ಸಹ ದಾಖಲಾಗಿದೆ. ಪ್ಯಾಪಿರಸ್ ಅನ್ನುವ ನೈಲ್ ನದಿ ತೀರದಲ್ಲಿ, ನದಿ ದಂಡೆಯಲ್ಲಿ ಬೆಳೆಯುವಂತಹ ಒಂದು ಹುಲ್ಲಿನ ಜಾತಿ ಅದು. ಆ ಪ್ಯಾಪಿರಸ್ ದಂಟು, ಒಣಗಿರುವ ದಂಟೇನಿದೆಯಲ್ಲ, ಅದನ್ನು ಗರ್ಭಕೋಶ, ಗರ್ಭ ಕೊರಳೊಳಗೆ ಹಾಕಿ ಅದು ಒಳಗಡೆ ಹಾಕಿದ ಕೂಡಲೇ ಅದು ಒಳಗಿನ ನೀರನ್ನು ಹೀರ್ಕೊಂಡು ಅಗಲಾಗಿ ಹಿಗ್ಗಿ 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 ಗರ್ಭಕೊರಳನ್ನು ಅಗಲ ಮಾಡಿ Abortion ಆಗೋ ಹಂಗೆ ಮಾಡ್ತಿತ್ತಂತೆ. ಹಾಗೆ ಏನೇನೋ ಕಡ್ಡಿಗಳನ್ನು ಒಳಗಡೆ ಹಾಕೋದು, ಇದು ಭಾರತದಲ್ಲೂ ಈ ಥರದ್ದೆಲ್ಲ ನಡೆದಿದೆ ಸಾಕಷ್ಟು. ಯಾವುದನ್ನು ನಾವು ಜೊಂಡು ಅಂತೀವಲ್ಲ, ಕಾರ್ಕ್ ಅಂತ ಹೇಳ್ತೀವಲ್ಲ, ಕಾರ್ಕ್ ಥರದ ಮೆಟೀರಿಯಲನ್ನು ಗರ್ಭಕೊರಳೊಳಗೆ ಹಾಕೋದು, ಗರ್ಭಕೋಶದೊಳಗೆ ಹಾಕೋದು, ಏನೇನೆಲ್ಲ ಮಾಡಿ ಬೇಡದೇ ಇರುವಂತಹ ಗರ್ಭವನ್ನು ಕಳಕಳಕ್ಕೆ ಏನೇನು ಮಾಡಿದ್ದಾರೆ ಅಂದರೆ ಕೆಲವರು ತಮ್ಮ ಪ್ರಾಣನೇ ತೆತ್ತಿದ್ದಾರೆ, ಕೆಲವರೇನು ಬಹುತೇಕ ಬಸುರಿಯರು ತಮ್ಮ ಪ್ರಾಣವನ್ನೇ ತೆತ್ತಿರುವಂಥದ್ದು ಇದೆ. ಮತ್ತೇನಾಗ್ತಿತ್ತು ಅಂತಂದರೆ ಗರ್ಭನ ತೆಗೆಯೋದು ಪಾಪ ಅಂತಲೇ ಕನ್ಸಿಡರ್ ಆಗಿದ್ದಿದ್ದು. ಅಂದರೆ ಎಷ್ಟೋ ಧರ್ಮಗಳಲ್ಲಿ ಇವತ್ತಿಗೂ ಸಹ ಗರ್ಭನ ತೆಗೆಯೋದು ಅಥವಾ ಗರ್ಭಪಾತ ಮಾಡೋದು, ಏ ಇಲ್ಲ ಇಲ್ಲ ಅದು ನಮ್ಮ ಧರ್ಮದಲ್ಲಿ ಹಂಗೆ ಹೇಳಿಲ್ಲ, ನಾವು ತೆಗೆಯಲ್ಲ. ಇದನ್ನು ನಾವು ಇತ್ತೀಚೆಗೆ ಒಂದು 5-6 ವರ್ಷದ ಕೆಳಗಡೆ ಐರ್ಲೆಂಡಲ್ಲಿ ಡಾಕ್ಟರ್ ಸವಿತಾ ಹಾಲಪ್ಪನವರಂಥ ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಗಳು, ಅವಳು ಡೆಂಟಿಸ್ಟು, ದಂತ ವೈದ್ಯ ಆಗಿದ್ದಂಥವಳು, ಅವಳು ಐರ್ಲೆಂಡಲ್ಲಿದ್ದವಳು. 4-4.5 ತಿಂಗಳಾದವಾಗ ಅವಳಿಗೆ ಇದ್ದಕ್ಕಿದ್ದಂಗೆ ಬ್ಲೀಡಿಂಗ್ ಶುರುವಾಯಿತು. ಅದು ಅವಳಿಗೇನು ಬೇಡದ್ದೇನೋ ಆಗಿರಲಿಲ್ಲ. ಬ್ಲೀಡಿಂಗ್ ಶುರುವಾಗಿ ಅವಳಿಗೆ ಹೊಟ್ಟೆ ನೋವು ಬರೋಕ್ಕೆ ಶುರುವಾಯಿತು. ಮತ್ತು Abortion ಅಂದರೆ ಸ್ವಲ್ಪ Abortion ಆಗುವ ಸಾಧ್ಯತೆಗಳು ಇರುವ ಲಕ್ಷಣಗಳು ಕಂಡುಬಂದವು. ಅವಳು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ಟಾಗಿ ಅವಳಿಗೆ ತುಂಬ ಬ್ಲೀಡಿಂಗ್ ಶುರುವಾದವಾಗ ಆ್ಯಕ್ಚುಲಿ ಅಲ್ಲಿ ಬೇರೆ ಏನೂ ದಾರಿ ಇರಲಿಲ್ಲ, ಅವಳಿಗೆ ಗರ್ಭಪಾತನೇ ಮಾಡಬೇಕಾಗಿತ್ತು, ಬೇರೆ ಏನೂ ಅವಳಿಗೆ ಟ್ರೀಟ್ಮೆಂಟ್ ಇರಲಿಲ್ಲ. ಏಕೆಂದರೆ ಒಳಗಡೆ ಅವಳಿಗೆ ಬೇರೆ ಏನೋ ತೊಂದರೆ, ಬಹುಶಃ ಪ್ಲಾಸೆಂಟ ಕೆಳಗಡೆ ಬಂದು ಪ್ಲಾಸೆಂಟ ಮೊದಲೇ ಬೇರ್ಪಟ್ಟು ಈ ಥರ ಏನೋ ತೊಂದರೆ ಆಗಿ ಅವಳ ಜೀವ ಉಳಿಸ್ಬೇಕು ಅಂದರೆ ಗರ್ಭನ ತೆಗಿಬೇಕು ಅಂಥ ಪರಿಸ್ಥಿತಿ ಬಂದಾಗಲೂ ಸಹ ಐರ್ಲೆಂಡಿನ ಆ ಆಸ್ಪತ್ರೆ ಸ್ಕ್ಯಾನ್ ಮಾಡಿ, ಇಲ್ಲ ಇಲ್ಲ ಮಗುವಿನ ಹಾರ್ಟು ಡಬ್ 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 ಅಂತ ಇದೆ, ಅದು ಡಬ್ ಡಬ್ ಅನ್ನುವರೆಗೂ ತೆಗೆಯೋದು ನಮ್ಮ ಧರ್ಮಕ್ಕೆ ವಿರೋಧ, ನಾವು ಅದನ್ನು ತೆಗಿಯಲ್ಲ ಅಂತ ಹೇಳಿ ಕೊನೆಗೆ ಮಗು ಹಾರ್ಟ್ ಡಬ್ ಡಬ್ ಅಂತ ಇತ್ತು, ಅಮ್ಮನ ಹಾರ್ಟು ಡಬ್ ಡಬ್ ಅನ್ನೋದು ನಿಲ್ಲಿಸ್ತು. ಡಾಕ್ಟರ್ ಸವಿತಾ ಹಾಲಪ್ಪನವರು ತೀರ್ಕಂಡ್ಲು, ಸೆಪ್ಟಿಸೀಮಿಯಾ ಆಗಿ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗಿ ತೀರ್ಕಂಡ್ಲು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ಗರ್ಭಪಾತಕ್ಕೆ ಒಂದು ಥರದ ಕಷ್ಟ ಇತ್ತು, ಇವತ್ತೂ ಸಹ ಇಷ್ಟು ಮುಂದುವರೆದಿರುವ 2025ನೇ ಇಸ್ವಿಯಲ್ಲೂ ನನಗೆ ಈ ಮಗು ಬೇಡ ಅಂತ ಹೇಳಿ ಆ ಗರ್ಭಪಾತವನ್ನು ಮಾಡಿಸೋದಿದೆಯಲ್ಲ, ಅದನ್ನು ಒಂದು ನೈತಿಕ ದೃಷ್ಟಿಯಿಂದ, ಧಾರ್ಮಿಕ ದೃಷ್ಟಿಯಿಂದ, ಭಾವುಕ ದೃಷ್ಟಿಯಿಂದ ನೋಡೋದಿದೆಯಲ್ಲ, ಅದು ಇವತ್ತಿಗೂ ಮುಂದುವರೆದಿದೆ. ಖಂಡಿತವಾಗಿ ನಮ್ಮ ಹೊಟ್ಟೆ ಒಳಗೆ ಮಿಸುಕಾಡುವ ಒಂದು ಜೀವ ಇದೆಯಲ್ಲ, ಆ ಜೀವನ ಕೈ ಹಿಸುಕಿ ನಾವೇ ಅದರ ಕುತ್ತಿಗೆ ಹಿಸುಕಿ ಕೊಂದಂಗೆ ಅನ್ಸೋದು, ಅದು ಪಾಪ ಪ್ರಜ್ಞೆಯನ್ನು ಉಂಟು ಮಾಡೋದು, ಆ ಭಾವುಕತೆ ಅದೆಲ್ಲ ನಮಗೆ ಅರ್ಥ ಆಗುತ್ತೆ. ಆದರೆ ನಾವು ಹುಟ್ಟಿಸಿರುವ ಮಕ್ಕಳಿಗೆ ಆಮೇಲೆ ಒಂದು ಘನತೆಯ ಬದುಕನ್ನು ನಮಗೆ ಕೊಡೋಕ್ಕಾಗಬೇಕಲ್ಲ. ಒಂದು ಘನತೆಯ ಬದುಕನ್ನು, ಒಂದು ಒಳ್ಳೆಯ ಅವಕಾಶವನ್ನು, ಉತ್ತಮ ನೆಲ, ನೀರು, ಉದ್ಯೋಗ, ಶಿಕ್ಷಣ ಅದು ಏನನ್ನೂ ಕೊಡೋಕ್ಕಾಗದೇ ಇರುವಾಗ ಸುಮ್ಮನೆ ಒಂದಾದ್ಮೇಲೆ ಒಂದು ಮಕ್ಕಳನ್ನು ಹೆರ್ತಾ ಹೋಗೋದ್ರಲ್ಲಿ ಏನು ಅರ್ಥ ಇದೆ? ಹಾಗಾಗಿ ಗರ್ಭಪಾತವನ್ನು ನಾವು ಕೇವಲ ಧಾರ್ಮಿಕ ದೃಷ್ಟಿಯಿಂದ ಅಥವಾ ನೈತಿಕ ದೃಷ್ಟಿಯಿಂದ ನೋಡದೆ, ಇಲ್ಲಿ ನಾನು ಹೇಳೋದು ಇದನ್ನು ಹೆಣ್ಣಿನ ದೇಹದ ದೃಷ್ಟಿಯಿಂದ ನೋಡಬೇಕು. ತಾಯಿಯ ದೇಹದ ದೃಷ್ಟಿಯಿಂದ ನೋಡಿದವಾಗ ನಾವು ಗರ್ಭಪಾತವನ್ನು ಬೇರೆಯೇ ರೀತಿಯಾಗಿ ನೋಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಕಾಣುತ್ತೆ. ಆದರೆ ಹೆಚ್ಚು ಕಡಿಮೆ ಈ ನಾವು ಯಾವುದನ್ನು ಸ್ತ್ರೀವಾದಿ ಚಳುವಳಿ ಅಂತ ಹೇಳ್ತೀವೋ ಅಥವಾ ಸ್ತ್ರೀವಾದಿ ಹೋರಾಟಗಳು ಅಂತ ಹೇಳ್ತೀವೋ, ಅದು ಬಂದು ಹೆಣ್ಮಕ್ಳು ನಾನು ನನ್ನ ದೇಹ ನನ್ನ ಹಕ್ಕು ಅಂತ ಮಾತಾಡುವವರೆಗೂ ಗರ್ಭಪಾತನ ಯಾಕೆ ಮಾಡ್ಕೊಳ್ಬಾರ್ದು ಅಂತ ಹೇಳುವ ಧೈರ್ಯ ತುಂಬ ಜನರಿಗೆ ಇರಲೇ ಇರಲಿಲ್ಲ. ಅಂಥ ಮೊದಲ ನಮ್ಮ ಅಕ್ಕಂದಿರು ಅನತೋಲ್ ಫ್ರಾನ್ಸ್ ಮತ್ತು ರೋಸಾ ಲಕ್ಸೆಂಬರ್ಗ್ ಅವರಿದ್ದ ಕಾಲದ ಸ್ತ್ರೀವಾದಿಗಳು ಹೋರಾಟ ನಡೆಸಿದವಾಗ ಬರ್ತ್ ಸ್ಟ್ರೈಕ್ ಅಥವಾ ಜನನ ಮುಷ್ಕರ ಅನ್ನುವ ಒಂದು ಕಾನ್ಸೆಪ್ಟನ್ನು ಮುಂತಂದರು. ಇಲ್ಲ, ನಮಗೆ ಹೇರಕ್ಕಾಗಲ್ಲ, ನಮ್ಗೆ ಹೆತ್ತು ಹೆತ್ತು ನಮ್ಮ ಅಜ್ಜಿ ಮುತ್ತಜ್ಜಿಯರೆಲ್ಲ ಬೇಕಾಷ್ಟು ಜನ ಪ್ರಾಣ ಬಿಟ್ಟಿದ್ದಾರೆ, ನಮಗೆ ಇನ್ನು ಹೆರಕ್ಕಾಗಲ್ಲ, ನಾವು ಹೆರಲ್ಲ ಅನ್ನುವ ಒಂದು ಜನನ ಮುಷ್ಕರ ಅನ್ನುವ ಒಂದು ಕಾನ್ಸೆಪ್ಟನ್ನು ತಂದರು. ಅದನ್ನೆಲ್ಲ ತಂದರೂ ಸಹ ಇವತ್ತಿಗೂ 67,000 ಜನ ಈ ಪ್ರಪಂಚದಲ್ಲಿ, 67,000 ಹೆಣ್ಮಕ್ಳು ಪ್ರಪಂಚದಲ್ಲಿ ಪ್ರತಿ ವರ್ಷ ಗರ್ಭಪಾತಕ್ಕೆ ಸಂಬಂಧಿಸಿದ ಕಾಂಪ್ಲಿಕೇಶನ್ಗಳಿಂದ ಸಾಯ್ತಾ ಇದ್ದಾರೆ. ಇದುವರೆಗೂ 1.5 ಕೋಟಿ ಗರ್ಭಪಾತಗಳು ಪ್ರಪಂಚದಲ್ಲಿ ಪ್ರತಿ ವರ್ಷ ಆಗುತ್ತೆ ಅನ್ನೋದು ಇದು ದಾಖಲೆಯಿಂದ ಗೊತ್ತಾಗಿರುವಂಥದ್ದು. ಇನ್ನು ಅನಧಿಕೃತವಾಗಿ ಇನ್ನೆಷ್ಟಾಗ್ತವೆ ಅಂತ ಹೇಳೋಕ್ಕಾಗಲ್ಲ. ಭಾರತದಲ್ಲೂ ಒಂದು ಸ್ಟಡಿಯ ಪ್ರಕಾರ 52 ಲಕ್ಷ ಗರ್ಭಪಾತಗಳು ಪ್ರತಿ ವರ್ಷವೂ ಆಗ್ತವೆ. ಮತ್ತು ಇದರಲ್ಲಿ ಹೇಳದೇ ಬೇಡ, ಭಾರತದಲ್ಲಿ ಬಹುಪಾಲು ಗರ್ಭಪಾತಗಳು ಇದು ಹೆಣ್ಣು ಇರ್ಬೋದು ಅನ್ನುವ ಊಹೆಯಿಂದ ಅಥವಾ ಹೆಣ್ಣು ಇರ್ಬೋದು ಅಂತ ಬೇರೆ ಬೇರೆ ದಾರಿಯಿಂದ ಇವರು ನಿರ್ಧರಿಸಿ ಅದನ್ನು ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನು ನಾವು ಹೇಳ್ಬೋದು. ಆದರೆ ಈ ಗರ್ಭಪಾತ ಮಾಡೋದೂ ಸಹ ಧಾರ್ಮಿಕವಾಗಿ ಬಿಡಿ, ಕಾನೂನಾತ್ಮಕವಾಗಿಯೂ ಸಹ ಮೊದಲು ಸಾಧ್ಯ ಇರಲಿಲ್ಲ. ಮತ್ತು ಮೊನ್ಮೊನ್ನೆ ತನಕ ಸವಿತಾ ಹಾಲಪ್ಪನವರ ಪ್ರಕರಣ ಆಗುವವರೆಗೆ ಮುಂದುವರಿದ ಯುರೋಪಿಯನ್ ದೇಶ ಆಗಿರುವ ಐರ್ಲೆಂಡಲ್ಲೂ ಸಹ ಗರ್ಭಪಾತ ಮಾಡೋಕ್ಕೆ ಅವಕಾಶನೇ ಇರಲಿಲ್ಲ. ಈಗ ಮತ್ತೆ ಕೆಲವು ಯುರೋಪಿಯನ್ ಮತ್ತು ಅಮೆರಿಕನ್ ದೇಶಗಳು ಮತ್ತೆ ವಾಪಸ್ ಹಿಂದೋಗಿ ನೋ ನೋ ಗರ್ಭಪಾತ ಮಾಡ್ಕೊಳ್ಳೋ ಹಂಗಿಲ್ಲ ಅನ್ನೋ ದಾರಿಗೆ ಹೋಗ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಕಾನೂನುಬದ್ಧವಾಗಿ ಗರ್ಭಪಾತ ಮಾಡ್ಕೊಳ್ಬೋದು ಅಥವಾ ನನಗೆ ಯಾವಾಗ ಎಷ್ಟು ಮಗು ಬೇಕು ಅಂತ ನಿರ್ಧರಿಸುವ ಹಕ್ಕು ದಂಪತಿಗಳಿಗೆ ಇದೆ ಅಂತ ಹೇಳಿಬಿಟ್ಟು 1968ರಲ್ಲಿ ಇರಾನಿನ ಟೆಹರಾನ್ನಲ್ಲಿ ಒಂದು ಡಿಕ್ಲರೇಷನ್ ಮಾಡ್ತಾರೆ. ಅದು ಟೆಹರಾನ್ ಡಿಕ್ಲರೇಷನ್ ಅಂತಲೇ ತುಂಬ ಜನಪ್ರಿಯವಾಗಿದೆ. ಅದರ ಬಗ್ಗೆ ನೀವೆಲ್ಲ ನೋಡ್ಬೋದು. ಅದರಲ್ಲಿ ಎಷ್ಟು ಮಗು ಬೇಕು, ಯಾವಾಗ ಬೇಕು, ನನಗೆ ಈ ಮಗು ಬೇಡ ಅಂತ ನಿರ್ಧಾರ ಮಾಡುವ ಹಕ್ಕು ತಾಯಿ ತಂದೆಯರಿಗೆ ಇದೆಯೇ ಹೊರತು ಇದರಲ್ಲಿ ಧರ್ಮ ಅಥವಾ ಬೇರೆ ಇನ್ಯಾವುದರದ್ದು ಪ್ರಶ್ನೆ ಬರಲ್ಲ ಅನ್ನೋದನ್ನು ಆವಾಗ ನಿರ್ಧಾರ ಮಾಡಿದರು. 1975ರಲ್ಲಿ ನಾನಾಗಲೇ ಹೇಳ್ದಂಗೆ ಅಥವಾ ಕಳೆದ ಎಪಿಸೋಡಲ್ಲಿ ನಾವು ನೋಡಿದ ಹಾಗೆ ಇಂಟರ್ನ್ಯಾಷನಲ್ ವಿಮೆನ್ಸ್ ಇಯರ್ ಅಂತ ಘೋಷಣೆ ಆದವಾಗ, ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಅಂತ ಘೋಷಣೆ ಆದವಾಗ ಪ್ರಜನನ ಹಕ್ಕು ಅಂದರೆ ರೀಪ್ರೊಡಕ್ಟಿವ್ ರೈಟ್ಸ್ ಅನ್ನುವ ಒಂದು ಕಾನ್ಸೆಪ್ಟ್ ಅವಾಗ ತುಂಬ ಮುನ್ನೆಲೆಗೆ ಬಂತು ಅಂತ ಹೇಳ್ಬೋದು. ಅದಾದ ನಂತರ ಹಲವು ಗುಂಪುಗಳು ಇದರಲ್ಲಿ ಕ್ರಿಯಾಶೀಲವಾಗಿ ರೀಪ್ರೊಡಕ್ಟಿವ್ ರೈಟ್ಸ್ ಬಗ್ಗೆ ಎಲ್ಲ ದೇಶಗಳಲ್ಲೂ ಬೇರೆ ಬೇರೆ ಗುಂಪುಗಳು, ಮಹಿಳಾ ಸಂಘಟನೆಗಳು, ಮಾನವಪರ ಸಂಘಟನೆಗಳು, ಆರೋಗ್ಯಕ್ಕೋಸ್ಕರ ಕೆಲಸ ಮಾಡ್ತಾ ಇರುವ, ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಕೆಲಸ ಮಾಡ್ತಾ ಇರುವ ಸಂಘಟನೆಗಳೆಲ್ಲ ಅದ್ರ ಬಗ್ಗೆ ಕೆಲಸ ಮಾಡಿ 1994ರಲ್ಲಿ ಒಂದು ಕೈರೋ ಕ್ರಿಯಾ ಯೋಜನೆ ಅನ್ನೋದನ್ನು ತಯಾರು ಮಾಡ್ತಾರೆ. ನಂತರ 1995ರಲ್ಲಿ ಬೀಜಿಂಗ್ನಲ್ಲಿ ಪಾಪ್ಯುಲೇಷನ್ ಪಾಲಿಸಿ ಏನಾಗಿರಬೇಕು ಅನ್ನೋದ್ರ ಬಗ್ಗೆ ತುಂಬ ವಿಸ್ತೃತವಾಗಿರುವಂತಹ ಚರ್ಚೆ ನಡೆಯುತ್ತೆ. ಆದರೆ ಈ ಕೈರೋ ಇದಿರ್ಬೋದು, ಕ್ರಿಯಾ ಯೋಜನೆ ಇರ್ಬೋದು, ಅಥವಾ ಬೀಜಿಂಗ್ ಡಿಕ್ಲರೇಷನ್ ಇರ್ಬೋದು, ಟೆಹರಾನ್ ಡಿಕ್ಲರೇಷನ್ ಇರ್ಬೋದು, ಇದನ್ನು ಪ್ರಪಂಚದ ಎಲ್ಲ ದೇಶಗಳು ಒಪ್ಕೊಂಡ್ರು ಅಂತ ಹೇಳೋಕ್ಕಾಗಲ್ಲ. ಕೆಲವು ದೇಶಗಳು ನೋ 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 ನೋ, ನೀವು ಏನು ಬೇಕಾದ್ರೂ ಹೇಳಿ, ಆದರೆ ನಮ್ಮ ಧರ್ಮದಲ್ಲಿ ಹೇಳಿದೆ ನಮ್ಗೆ ಇದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ, ಅಥವಾ ನಮ್ಮ ಪಂಥದಲ್ಲಿ ಹೇಳಿದೆ ನಮ್ಗೆ ಒಪ್ಪಕ್ಕೆ ಸಾಧ್ಯ ಇಲ್ಲ, ಅಥವಾ ನಮ್ಮ ಸಮಾಜ ನಮ್ಮ ಸಂಸ್ಕೃತಿ ಹೇಳಿದೆ ನಮಗೆ ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ ಅವತ್ತು ಹೇಳಿದರು, ಇವತ್ತು ಸಹ ಅದನ್ನೇ ಮುಂದುವರಿಸಿರೋದನ್ನು ನಾವು ನೋಡ್ಬೋದು. ಆದರೆ ಈ ಗರ್ಭಪಾತಕ್ಕೆ ಕೊಟ್ಟಿರುವ ಅವಕಾಶನ ಅಥವಾ ಕಾನೂನುಬದ್ಧವಾಗಿ ಮಾಡ್ಕೊಳ್ಬೋದು ಅಂತ ಇರೋದನ್ನು ದುರ್ಬಳಕೆ ಮಾಡ್ಕೊಂಡಿದ್ದು ಇಲ್ಲ ಅಂತ ಹೇಳ್ಬೋದು. ಅಂಥ ದುರ್ಬಳಕೆಯಲ್ಲಿ ಒಂದು ಯಾವುದಪ್ಪ ಅಂದರೆ, ಇದ್ರ ಬಗ್ಗೆ ವಿವರವಾಗಿ ನಾವು ಒಂದು ಇಡೀ ದಿವಸ ಬೇಕಾದರೂ ಮಾತಾಡ್ಬೋದು, ಆದರೆ ತುಂಬ ಸಂಕ್ಷಿಪ್ತವಾಗಿ ಹೇಳೋದು ಅಂತಾದರೆ, ಗರ್ಭಪಾತದ ಅವಕಾಶವನ್ನು ಫ್ಯಾಮಿಲಿ ಪ್ಲ್ಯಾನಿಂಗಿಗೋಸ್ಕರ ಮತ್ತು ಪ್ರಜನನ ಹಕ್ಕುಗಳಿಗೋಸ್ಕರ ಅಂತ ಕೊಟ್ಟಿದ್ದು, ನನಗೆ ಎಷ್ಟು ಮಗು ಬೇಕು ಮತ್ತು ಯಾವಾಗ ಬೇಕು ಅಂತ ನಿರ್ಧಾರ ಮಾಡೋಕ್ಕೆ ಕೊಟ್ಟ ಪ್ರಜನನ ಹಕ್ಕನ್ನು ನನಗೆ ಯಾವ ಮಗು ಬೇಕು ಅಂದರೆ ಹೆಣ್ಣು ಬೇಕೋ ಗಂಡು ಬೇಕು ಅಂತ ಆಯ್ಕೆ ಮಾಡಿಕೊಳ್ಳುವ ಒಂದು ದುಷ್ಟ ಕೆಲಸಕ್ಕೆ ಬಳಸ್ಕೊಂಡಿದ್ದು ಮಾತ್ರ ಇದು ಒಂದು ದುರಂತ ಅಂತಲೇ ಹೇಳ್ಬೋದು. ಇದು ಕೇವಲ ಭಾರತ ಅಷ್ಟೇ ಅಲ್ಲ, ಚೀನಾದಂತಹ ದೇಶದಲ್ಲೂ ಮತ್ತು ಮುಂದುವರಿದ ಅಂತ ಕರೆಸ್ಕೊಳ್ಳುವಂತಹ ಎಷ್ಟೋ ದೇಶಗಳಲ್ಲೂ ಸಹ ನಮಗೆ ಒಂದೇ ಮಗು ಸಾಕು, ಆದರೆ ಅದು ಗಂಡಾಗಿರಬೇಕು, ನಮಗೆ ಹುಟ್ಟುವ ಮಕ್ಕಳಲ್ಲಿ ಒಂದಾದರೂ ಗಂಡಿರಬೇಕು, ಮತ್ತೆ ನಮಗೆ ಹೆಣ್ಣು ಬೇಡ ಅನ್ನುವಂತಹ, ಗರ್ಭದಲ್ಲಿ ಅಕಸ್ಮಾತ್ ಹೆಣ್ಣಿದ್ರೆ ಅದನ್ನು ಗುರುತಿಸಿ ಕೊಂದು ಬಿಡುವಂತಹ ಒಂದು ದುಷ್ಟ ವಿಧಾನ ಚಾಲ್ತಿಗೆ ಬಂತು ಅಂತ ಹೇಳ್ಬೋದು. ಇದು ಗರ್ಭಪಾತಕ್ಕೆ ಕಾನೂನುಬದ್ಧ ಅನುಮತಿ ಸಿಕ್ಕ ಮೇಲಷ್ಟೇ ಆಗಿರೋದಲ್ಲ ಸ್ತ್ರೀ ಭ್ರೂಣ ಹತ್ಯೆ. ಮೊದಲಿಂದನೂ ಸ್ತ್ರೀ ಶಿಶು ಹತ್ಯೆ ಆಗ್ತಿತ್ತು. ಯಾಕೆಂದರೆ ಹೊಟ್ಟೆ ಒಳಗೆ ಯಾವುದಿದೆ ಅಂತ ಗೊತ್ತಾಗ್ತಾ ಇರಲಿಲ್ವಲ್ಲ. ಹುಟ್ಟಿರೋ ಮಗುನ ಹೆಣ್ಣು ಅಂತಾದರೆ ಎಷ್ಟೋ ಸಲ ಸೂಲ್ಗಿತ್ತಿ ಅಲ್ಲಿಂದಲ್ಲೇ ಮಾಯ ಮಾಡಿಬಿಡ್ತಾ ಇದ್ರಂತೆ, ಅಥವಾ ಅಲ್ಲಿಂದಲ್ಲೇ ಬಾಣಂತಿ ಕೋಣೆಯಿಂದನೇ ಹಂಗಿಂದ ಹಾಗೆ ಅದು ಎಲ್ಲಿ ಹೋಗಿ ಏನೋ ಆಗ್ಬಿಟ್ಟಿರ್ತಿತ್ತಂತೆ. ಜೀವಂತ ಇದ್ದಂಗೆ ಮಡಕೆಯಲ್ಲಿ ಹಾಕಿ ಅದನ್ನು ಹುಗಿದು ಬಿಡೋದು, ಅಥವಾ ಮಗುವಿನ ಬಾಯಿ ತುಂಬ ಭತ್ತನ ತುಂಬು ಬಿಡೋದು, ಅಥವಾ ಮಗುವಿಗೆ ಎಷ್ಟು ಟೈಟಾಗಿ ಹಗ್ಗನ ಅಥವಾ ಬಟ್ಟೆನ ಟೈಟಾಗಿ ಸುತ್ತದು ಅಂದರೆ ಉಸಿರು ಕಟ್ಟಿ ಮಗು ಸತ್ತು ಹೋಗಬೇಕು, ಮತ್ತು ಮಗುವಿನ ಮುಖದ ಮೇಲೆ ಹಾಸಿಗೆ ಇಟ್ಬಿಡೋದು ಅಥವಾ ದಿಂಬಿಟ್ಬಿಡೋದು, ಇಂಥ ಎಷ್ಟು ಅನಾಗರಿಕವಾಗಿರುವಂಥದ್ದು. ಅದನ್ನು ಕೇಳಿದರೆ ನಮಗೆ ಕಣ್ಣಲ್ಲಿ ನೀರಲ್ಲ, ಕಣ್ಣಲ್ಲಿ ರಕ್ತ ಬರುತ್ತೆ. ಅದನ್ನು ಸಿಟ್ಟು ಮಾಡಬೇಕು ನಮ್ಮ ಹಿರೀಕರ ಮೇಲೆ ಅಥವಾ ನಮ್ಮ ಹಿಂದಿನ ತಲೆಮಾರುಗಳ ಮೇಲೆ ಅಂತ ಗೊತ್ತಾಗಲ್ಲ. ಅಂದರೆ ಈ ಹೆಣ್ಣು ದ್ವೇಷ ಅನ್ನುವಂಥದ್ದು ಅಥವಾ ಹೆಣ್ಣನ್ನು ಕೀಳುಗೊಳಿಸೋದಿದೆಯಲ್ಲ, ಇದ್ರ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಪ್ರಾಚೀನ ಗ್ರೀಸಲ್ಲಿ ಕ್ರಿಸ್ತಪೂರ್ವ 2000ರಲ್ಲಿ ಎರಡು ಹೆಣ್ಮಕ್ಳಿದ್ರೆ ಅದರಲ್ಲಿ ಒಂದನ್ನು ನೀನು ಕೊಲ್ಬೋದು ಅಂತ ಕಾನೂನುಬದ್ಧವಾಗಿ ಅನುಮತಿ ಇತ್ತಂತೆ ಗ್ರೀಸಲ್ಲಿ. ಆಮೇಲೆ ಗುಲಾಮರಲ್ಲಿನೂ ಸಹ ಎಷ್ಟೋ ಗುಲಾಮಿ ಇದರಲ್ಲಿ ಹೆಣ್ಮಕ್ಳನ್ನು ಜಾಸ್ತಿ, ಅಂದರೆ ಹೆಚ್ಚೆಚ್ಚು ಹೆಣ್ಮಕ್ಳನ್ನು ಯಾರು ಹೆರ್ತಾರೋ ಅಥವಾ ಹೆಚ್ಚೆಚ್ಚು ಹೆಣ್ಮಕ್ಳಿರುವ ಗುಲಾಮ ಮಹಿಳೆಗೆ ಹೆಚ್ಚೆಚ್ಚು ಬೆಲೆ ಕೊಟ್ಟು ತಗೊಂಡು ಹೋಗ್ತಾ ಇದ್ರಂತೆ. ಅಲ್ಲಿ ಯಾಕೆ ಹೆಣ್ಣಿಗೆ ಬೆಲೆ ಇತ್ತು ಅಂತಂದರೆ ಹೆಚ್ಚೆಚ್ಚು ಗುಲಾಮರು ಹಡೆಯುವಂಥ ಒಂದು ಮಿಷಿನ್ ನಮಗೆ ಸಿಕ್ತು ಅಂತ. ಇದು ಉಲ್ಟಾ ಕೇಸಾಗಿ ನಾವು ನೋಡ್ಬೋದು. ಆಫ್ರಿಕಾದಲ್ಲಿ ಅಂಗವಿಕಲ ಮಕ್ಕಳನ್ನು ಮತ್ತು ಹೆಚ್ಚುವರಿಯಾಗಿರುವ ಹೆಣ್ಣುಗಳನ್ನು ಕೊಲ್ಲುವ ವಿಧಾನ ಇತ್ತಂತೆ. ಮತ್ತು ಭಾರತದ ಕಥೆಯಂತೂ ನಾವೇನು ಹೇಳೋದೇ ಬೇಡ. ಭಾರತದಲ್ಲಿ ಸ್ತ್ರೀ ಶಿಶು ಹತ್ಯೆ ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ಇದು ಇವತ್ತಿಗೂ ಈ 2025ರಲ್ಲೂ ಸಹ ಇವತ್ತಿಗೂ ಸಹ ಮುಂದುವರೆದು ಬಂದಿರೋದೇನಿದೆಯಲ್ಲ, ಇದು ತುಂಬ ದುರಂತ ಅಂತ ಹೇಳ್ಬೋದು. ಬೈ ನ್ಯಾಚುರಲ್ ಸೆಲೆಕ್ಷನ್ ಪ್ರಾಕೃತಿಕವಾಗಿ ನಾವು ನೋಡಿದ್ರೆ 1000 ಗಂಡು ಹುಟ್ಟಿದರೆ 1040, 1050 ಹೆಣ್ಣು ಹುಟ್ಟುತ್ತವೆ. ಯಾವ್ದು ಹೆಣ್ಣು ಹುಟ್ಟಬೇಕು, ಯಾವ್ದು ಗಂಡು ಹುಟ್ಟಬೇಕು ಅನ್ನುವ ನಿರ್ಧಾರ ಪ್ರಕೃತಿ ಯಾವ ರೀತಿ ಮಾಡಿದೆ ಅಂತಂದರೆ ಹೆಣ್ಣುಗಳ ಸಂಖ್ಯೆ ಹೆಚ್ಚಿರುತ್ತೆ. ಆದರೆ ಬರ್ತಾ ಬರ್ತಾ ಈ ಸಂಖ್ಯೆ ಹೆಂಗೆ ಕುಸಿತಾ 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 ಬಂದಿದೆ ಅಂತಂದರೆ ಇವಾಗ ಈಗಿನ ನಮ್ಮ ಸೆನ್ಸಸ್ ಇನ್ನೂ ಲಭ್ಯ ಇಲ್ಲ, ಈಗ ಇನ್ನೇನು ಸೆನ್ಸಸ್ ಆಗಬೇಕು. ಹಳೆಯ ದಾಖಲೆ ಪ್ರಕಾರ 1000 ಗಂಡುಗಳಿಗೆ ಇವಾಗ 940, 927 ಇಷ್ಟೇ ಹೆಣ್ಣುಗಳಿರೋದು. ಅಂದರೆ ಈ ಹೆಣ್ಣುಗಳ ಕೊರತೆ ಇದೆ. ಈ ವೈದ್ಯರ ಮಧ್ಯನೂ ಸಹ ಇಷ್ಟೆಲ್ಲ ಜೀವವಿಜ್ಞಾನನ ತಿಳ್ಕೊಂಡಿರುವ ವೈದ್ಯರ ಮಧ್ಯದಲ್ಲೂ ವೈದ್ಯರ ಒಂದು ಜನಸಂಖ್ಯೆ ಅನಾಲಿಸಿಸ್ ನಡೆದವಾಗ ವೈದ್ಯರ ಮಕ್ಕಳಲ್ಲಿ 1000 ಗಂಡು ಮಕ್ಕಳಿಗೆ 911 ಹೆಣ್ಮಕ್ಳಿದ್ದಾರಂತೆ. ಅಂದರೆ ನಾವು ಯಾವುದು ಮುಂದುವರಿದ ಸಮಾಜ ಅಂತ ಹೇಳ್ತೀವೋ, ಎಲ್ಲಿ ನೀರಾವರಿ ಆಗಿದೆಯೋ ನೀರಾವರಿ ಆದಲ್ಲಿ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಇದೆ, ಎಲ್ಲಿ ಕೈಗಾರಿಕೀಕರಣ ಆಗಿದೆಯೋ ಅಲ್ಲಿ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಇದೆ, ಯಾವುದನ್ನು ಅರ್ಬನ್ ಏರಿಯಾ ಮುಂದುವರಿದ ನಗರ ಅಂತ ಕರಿತೀವೋ ಅಲ್ಲಿ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಇದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸ್ಲಮ್ಮುಗಳಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಇದೆ. ಸ್ಲಮ್ಮುಗಳಲ್ಲಿ ಗಂಡಿಗಿಂತ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಅಂದರೆ ಆ ಒಂದು ಆ ಬಡತನದಲ್ಲೂ ಸಹ ಅವರು ಗಂಡು ಹೆಣ್ಣು ಅನ್ನುವ ಭೇದ ನೋಡೋದಕ್ಕಿಂತ ನಮ್ಮ ಮಕ್ಕಳು ಅಂತ ನೋಡುವ ಒಂದು ಮಾನವೀಯತೆ ಇನ್ನೂ ಸ್ಲಮ್ಗಳಲ್ಲಿ ಉಳಿದಿದೆ ಅಂತ ಹೇಳ್ಬೋದು. ಕೆಲವು ರಾಜ್ಯಗಳಲ್ಲಿ, ಉದಾಹರಣೆಗೆ ಕೇರಳ ಮತ್ತು ನಮ್ಮ ಈಶಾನ್ಯ ಭಾರತದ ಮಣಿಪುರದಂತಹ ರಾಜ್ಯಗಳಲ್ಲಿ ಲಿಂಗಾನುಪಾತ ಚೆನ್ನಾಗಿತ್ತು, ಚೆನ್ನಾಗಿದೆ. ಮತ್ತು ಈಗಲೂ ಸಹ ಅದು ಉಳಿದ ಪ್ರದೇಶಗಳಿಗೆ ಹೋಲಿಸಿದರೆ ಚೆನ್ನಾಗಿದೆಯೇ ಹೊರತು ಎಲ್ಲ ಕಡೆಯಲ್ಲೂ ನಾವು ನೋಡೋದು ಏನು ಅಂತಂದರೆ ಬರ್ತಾ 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 ಲಿಂಗಾನುಪಾತ ಕುಸಿತಾ ಇರೋದು. ಇದಕ್ಕೆ ಅಂತ ಸರ್ಕಾರ ನಾನಾ ಕಾನೂನುಗಳನ್ನು ತಂದಿದೆ. ಆ ಸ್ತ್ರೀ ಭ್ರೂಣ ಹತ್ಯೆಯನ್ನು ತಡೆಗಟ್ಟಕ್ಕೆ PCPNDT ಅನ್ನುವ ಕಾನೂನನ್ನು ತಂದಿದೆ, ಒಂದು ಆಯೋಗವನ್ನೇ ರಚಿಸಿದೆ. ಅದಕ್ಕೆಲ್ಲ ಬೇರೆ ಬೇರೆ ಜಡ್ಜ್ಗಳಿದ್ದಾರೆ.
ಅದಕ್ಕೆ ಎಷ್ಟೋ ಒಂದು ವ್ಯವಸ್ಥೆನೇ ಇದ್ದರೂ ಕೂಡ ಕಣ್ಣಾಮುಚ್ಚಾಲೆ ಆಡಿ ಇವತ್ತಿಗೂ ಸ್ತ್ರೀ ಭ್ರೂಣ ಹತ್ಯೆ ಅವ್ಯಾಹತವಾಗಿ ಮುಂದುವರೆದಿದೆ. ನನಗನ್ಸೋದು ಈ ಸ್ತ್ರೀ ಭ್ರೂಣ ಹತ್ಯೆಯನ್ನು ತಡಿಬೇಕು ಅಂತಂದರೆ ಕೇವಲ ಸ್ಕ್ಯಾನಿಂಗ್ ಮೆಷಿನ್ಗಳನ್ನು ಸೀಸ್ ಮಾಡಿದರೆ ಸಾಕಾಗಲ್ಲ, ಡಾಕ್ಟರ್ಗಳ ಮೇಲೆ ಕೇಸ್ ಹಾಕಿದರೆ ಸಾಕಾಗಲ್ಲ. ಇಡೀ ಸಮಾಜ ಏನಿದೆಯೋ ಇಡೀ ಸಮಾಜ ಹೆಣ್ಣಂದರೆ ಕೀಳಲ್ಲ, ಹೆಣ್ಣು ಮತ್ತು ಗಂಡು ಎರಡೂ ಒಂದೇ ಅನ್ನುವಂಥ ಒಂದು ಪರಿಸ್ಥಿತಿಗೆ ಯಾವತ್ತು ಬರ್ತಾವೋ ಬಹುಶಃ ಅಲ್ಲಿಯ ತನಕ ಇದು ಹೀಗೆ ಮುಂದುವರಿಯುತ್ತೆ ಅಂತ ಅನಿಸುತ್ತೆ. ಸೊ ಅಂಥ ಒಂದು ದೌರ್ಭಾಗ್ಯ ಯಾವ ಹೆಣ್ಣಿಗೂ ಹೆಣ್ಣು ಮಗುವಿಗೂ ಬರದೇ ಇರುವಂತಹ, ಹೆಣ್ಣು ಗಂಡು ಎರಡು ಸಮಾನವಾಗಿರುವಂತಹ, ಯಾವ ಮಗು ಭೂಮಿಗೆ ಬಂದರೂ ಸಮಾನ ಪ್ರೀತಿಯಿಂದ ಸಮಾನ ಗೌರವದಿಂದ ಸ್ವೀಕರಿಸುವಂತಹ ಒಂದು ನಮ್ಮ ನಾಳೆಗಳನ್ನು ನಮ್ಮ ಬರುವ ತಲೆಮಾರಿಗೆ ಬಿಟ್ಟು ಹೋಗಬೇಕಾಗಿರುವ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಮತ್ತು ಇದಕ್ಕೆ ನಾವು ಕೇವಲ ಕಾನೂನಿನಿಂದ ಈ ಕೆಲಸ ಆಗುತ್ತೆ ಅಂತ ನಂಬಕ್ಕಾಗಲ್ಲ. ಪ್ರತಿ ಮನೆಯಲ್ಲೂ ಪ್ರತಿಯೊಂದು ಮನದಲ್ಲೂ ಗಂಡು ಮತ್ತು ಹೆಣ್ಣು ಎರಡೂ ಸಮಾನ ಅನ್ನುವ ಭಾವನೆ ಮೂಡಿದವಾಗಷ್ಟೇ ಸ್ತ್ರೀ ಭ್ರೂಣ ಹತ್ಯೆನ ತಡೆಗಟ್ಟಕ್ಕೆ ಸಾಧ್ಯ. ಆವಾಗ ಮಾತ್ರ ಕಾನೂನಿನ ಬಲದಿಂದ ಸ್ತ್ರೀ ಭ್ರೂಣ ಹತ್ಯೆಯನ್ನು ತಡೆಗಟ್ಬೋದು ಅನ್ನೋದು ನನ್ನ ಭಾವನೆ. ಇದೇ ವಿಚಾರವಾಗಿ ನಾವು ಮಾತಾಡ್ತಾ ಹೋದರೆ ಸಾಕಷ್ಟು ಇದೆ. ಮತ್ತು ಹೆಣ್ಣು ಬದುಕಿನ ಉಳಿದ ಹಂತಗಳ ಬಗ್ಗೆನೂ ಸಹ ಮುಂದಿನ ಎಪಿಸೋಡ್ಗಳಲ್ಲಿ ನಮಗೆ ಮಾತಾಡೋಕ್ಕಿದೆ. ನಾವು ಮತ್ತೆ ಮತ್ತೆ ಹೀಗೆ ಸಿಗ್ತಾನೆ ಇರೋಣ. ನೀವು ನನ್ನ ಜೊತೆಗೆ ಬರ್ತೀರಾ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.